ಎನ್ಡಿಎ ಅಭ್ಯರ್ಥಿ ಡಾ ಕೆ ಸುಧಾಕರ್ ಗೆಲುವು ಹಿನ್ನೆಲೆ ತ್ಯಾಮಗೊಂಡ್ಲುವಿನಲ್ಲಿ ಕಾರ್ಯಕರ್ತರಿಂದ ವಿಜಯೋತ್ಸವ ಆಚರಣೆ. ಮೈತ್ರಿ ಕಾರ್ಯಕರ್ತರ ಅಭೂತಪೂರ್ವ ಸಂಘಟನೆಯೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಡಾ ಕೆ ಸುಧಾಕರ್ ಗೆಲುವಿಗೆ ಕಾರಣ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಬಿಜೆಪಿ ಮುಖಂಡ ಟಿಎನ್ ಹನುಮಂತರಾಜು ಹೇಳಿದ್ದಾರೆ.
ನೆಲಮಂಗಲ ಕ್ಷೇತ್ರದಲ್ಲಿ ಈ ಒಂದು ನಮ್ಮ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ನಮ್ಮ ಕೆ ಸುಧಾಕರ್, ಡಾಕ್ಟರ್ ಕೆ ಸುಧಾಕರ್ ಅವರು ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ನಾವು ಮತ್ತು ಬಿಜೆಪಿಯವರು ಮತ್ತು ಜನತಾದಳದವರು ಎರಡೂ ಪಾರ್ಟಿ ಸೇರಿ ಇಲ್ಲಿ ಮೈತ್ರಿ ಮಾಡಿಕೊಂಡು ನಾವು ಏನು ಪ್ರಚಾರ ಮಾಡಿದ್ವಿ, ಅದರಿಂದ ಒಂದು ಅನುಕೂಲ ಆಗಿ ನಾವು ಈಗ ಇದನ್ನು ಲೋಕಸಭಾ ಕ್ಷೇತ್ರವನ್ನು ಗೆದ್ದಿದ್ದೇವೆ. ಅದ್ರ ಜೊತೆಗೆ ನೆಲಮಂಗಲ ಕ್ಷೇತ್ರದಲ್ಲಿ 33,500 ಓಟು ಲೀಡ್ ಇದೆ. ನಾವು ಬಿಜೆಪಿ ಮತ್ತು ಜೆಡಿಎಸ್ನವರು ಇಬ್ಬರು ಸೇರಿ 33,000 ಲೀಡಿದೆ. ಜೊತೆಗೆ ಏನು ಈಗಿನ ಶಾಸಕರು ಒಂದು ಓಟು ಏನಾದರೂ ಜಾಸ್ತಿ ತೊಗೊಂಡ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿದ್ರಂತೆ. ಅದನ್ನು ಕೊಟ್ಬಿಟ್ರೆ ಒಳ್ಳೆಯದು. ಏನು ಹೇಳಿ, ಈ ಕ್ಷೇತ್ರದಲ್ಲಿ ಇದುವರೆಗೂ ಏನು ಕೆಲಸ ಕಾರ್ಯಗಳಾಗಲಿಲ್ಲ. ಆ ಕೆಲಸ ಕಾರ್ಯಗಳಾಗದೇ ಇರೋಂಥದ್ದಕ್ಕೆ ಜನಗಳು ಬಿಜೆಪಿ ಮತ್ತು ಜೆಡಿಎಸ್ಗೆ ಆಶೀರ್ವಾದ ಮಾಡಿದ್ದಾರೆ ಇವತ್ತಿಂದು. ಅದರಿಂದನೇ ಡಾಕ್ಟರ್ ಕೆ ಸುಧಾಕರ್ ಅವರು ಗೆದ್ದಿರೋದು. ಜೊತೆಗೆ ಈ 5 ಗ್ಯಾರಂಟಿಗಳೇನಿದೆ, 5 ಗ್ಯಾರಂಟಿಗಳನ್ನು ಮಕಾಡೆ ಮಲಿಕಂತು. ಯಾಕೆಂದರೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ 5 ಗ್ಯಾರಂಟಿಗಳು ಯಾವುದೂ ಜನಗಳ ಮೇಲೆ ಪ್ರಭಾವ ಬೀರಲಿಲ್ಲ. ಆದ್ದರಿಂದ ನಾವು ಇವತ್ತು ಗೆದ್ಬಿಟ್ಟು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ.
ತ್ಯಾಮಗೊಂಡ್ಲು ಪಟ್ಟಣದ ದೇವರಾಜ್ ಮೊದಲಿಯಾರ್ ವೃತ್ತದಲ್ಲಿ ಆಚರಣೆ. ಮೈತ್ರಿ ಕಾರ್ಯಕರ್ತರ ವಿಜಯೋತ್ಸವದಲ್ಲಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಮೋದಿ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ ಆಚರಣೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಕೆಲಸ ಮಾಡಿಲ್ಲ. ಕಳೆದ ಒಂದು ವರ್ಷದಲ್ಲಿ ನೆಲಮಂಗಲ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಆಗದೇ ಇರೋದನ್ನ ಮತದಾರರು ಗಮನಿಸಿ ನೆಲಮಂಗಲ ಕ್ಷೇತ್ರದಲ್ಲಿ 35,000 ಮತಗಳ ಲೀಡ್ ನೀಡಿ ಆಶೀರ್ವಾದ ಮಾಡಿದ್ದಾರೆ. ನೆಲಮಂಗಲದಲ್ಲಿ ಲೀಡ್ ಬಂದ್ರೆ ಹಾಲಿ ಶಾಸಕರು ರಾಜೀನಾಮೆ ನೀಡ್ತೀನಿ ಅಂತ ಹೇಳಿದ್ದಾರೆ ಎಂಬ ಮಾಹಿತಿ ಕೇಳಿದ್ದೆ. ದಯವಿಟ್ಟು ಅವರ ಮಾತಿಗೆ ಬದ್ಧರಾಗಿ ರಾಜೀನಾಮೆ ನೀಡಬೇಕು ಅಂತ ಹನುಮಂತರಾಜು ಆಗ್ರಹ. ನಮ್ಮ ಸಂಸದರಿಂದ ಇನ್ನು ಮುಂದೆ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಮುಂದಾಗ್ತೀವಿ.
ಸರ್, ಇವತ್ತು ಏನು ಇನ್ನು ಇಡೀ ದೇಶವ್ಯಾಪಿನಲ್ಲಿ ಲೋಕಸಭೆ ಚುನಾವಣೆ ನಡೆದಿದೆ. ಅಭೂತಪೂರ್ವವಾದಂತಹ ಸ್ವಾಗತವನ್ನು ಜನಗಳು ಭಾರತೀಯ ಜನತಾ ಪಾರ್ಟಿಗೆ ನೀಡಿದ್ದಾರೆ. ಅದರಲ್ಲೂ ಚಿಕ್ಕಬಳ್ಳಾಪುರ ಲೋಕಸಭೆ ಕ್ಷೇತ್ರದಲ್ಲಿ ಉತ್ತಮವಾದ 1.5 ಲಕ್ಷ ಮತಗಳ ಮುನ್ನಡೆಯಿಂದ ಡಾಕ್ಟರ್ ಸುಧಾಕರ್ ಅವರು ಗೆದ್ದಿದ್ದಾರೆ. ಇದನ್ನು ನಾವು ಅತ್ಯಂತ ಹೆಮ್ಮೆಯಿಂದ ಸ್ವಾಗತಿಸಬೇಕಾಗಿದೆ ಸರ್. ಸರ್, ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಇವು ಎರಡೂ ಕೂಡ ಏನು ರಾಷ್ಟ್ರೀಯ ಮಟ್ಟದಲ್ಲಿ ಮೈತ್ರಿ ಮಾಡಿಕೊಳ್ತು. ಈ ಬಾರಿಯ ಈ ಮೈತ್ರಿ ಚುನಾವಣೆ ಎರಡೂ ಪಕ್ಷದವರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ತಳಮಟ್ಟದಲ್ಲಿ ಕಾರ್ಯಕರ್ತರ ಹಂತದಲ್ಲಿ ಗಟ್ಟಿಯಾದ ನಿಲುವಿನಿಂದ ಕೆಲಸವನ್ನು ಮಾಡೋದ್ರಿಂದ ಈ ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಇಂಥ ಬಹುಮತಗಳ ಅಂತರದಿಂದ ಗೆಲುವನ್ನು ನಾವು ನಮ್ಮದಾಗಿಸ್ಕೊಂಡಿದ್ದೀವಿ.
ವಿಜಯೋತ್ಸವದಲ್ಲಿ ತ್ಯಾಮಗೊಂಡ್ಲು ಶಕ್ತಿ ಕೇಂದ್ರದ ಅಧ್ಯಕ್ಷ ಹರೀಶ್, ಮುಖಂಡರು ಆದ ವಕೀಲ ಕನಕರಾಜು, ಹನುಮಂತಪ್ಪ, ಬಾಲಕೃಷ್ಣ ಮೂರ್ತಿ, ಅಂಜನಮೂರ್ತಿ, ಕರಿರಾಜು, ಲಕ್ಷ್ಮಣ್, ಭರತ್, ತೇಜಸ್, ವೆಂಕಟೇಶ್, ದೊಡ್ಡರಾಜು, ಲಕ್ಷ್ಮೀನಾರಾಯಣ ಭಾಗಿಯಾಗಿದ್ದರು.